ಇದು ಖಂಡನೀಯ, ಖಂಡನೀಯ, ಖಂಡನೀಯ.
ಇವತ್ತು ನಮ್ಮ ದೇಶ ಉಳಿಬೇಕು, ನಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅಂದ್ರೆ ನಾವೆಲ್ಲ ಎಚ್ಚೆತ್ಕೊಂಡು
ಇವತ್ತು ನಾವು ಇವತ್ತು ಈ ಖಂಡನಾ ಸಭೆಯನ್ನ ನಾವು ಇಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ನಮಗೆ ಕಣ್ಣಿಗೆ ನಿದ್ದೆ ಬರ್ತಾ ಇಲ್ಲ, ಅಷ್ಟು ಆಕ್ರೋಶ ಬರ್ತಾ ಇದೆ. ಒಬ್ಬ ಹುಡುಕಿ ಅವರನ್ನು ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿ
ಭಯೋತ್ಪಾದಕ ಇಲ್ದಂಗ್ ಮಾಡಬೇಕು ಅಂತ ಹೇಳಿ
ನಾಡು ಬುದ್ಧ ಹುಟ್ಟಿದ ನಾಡಲ್ಲಿ ಯಾವತ್ತು ಶಾಂತಿ ಕಾಪಾಡಬೇಕು. ಶಾಂತಿ
ಬಹಳ ಬೇಜಾರಾಗ್ತಾ ಇದೆ. ಇನ್ನು ಮುಂದೆ ಇಂಥ ಘಟನೆ ನಡಿಬಾರ್ದು ಅಂತ ಹೇಳಿ
ವಿರುದ್ಧ ನಾವು ಹೋರಾಟ ನಡೆಸ್ತಾ ಇದ್ದೀವಿ, ಇನ್ನೂ ನಡೆಸ್ತೀವಿ. ಈ ಹೋರಾಟ ಯಾವಾಗಲೂ ನಿರಂತರ ಮುಂದುವರಿಯುತ್ತೆ.
ಅದನ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಅವರ ಕುಟುಂಬದಲ್ಲಿ
ತುಂಬಾ ಇದಾಗಿದ್ದಾರೆ, ಹಾಗೆಗೋಸ್ಕರ ತುಂಬಾ ನಮಗೆ
ಕೇಂದ್ರ ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸಿ ಭಯೋತ್ಪಾದಕರಿಗೆ ಸರಿಯಾದ
ಹಿಂದೆ ಪುಲ್ವಾಮಾ ಆಯ್ತು. ಆಗ ನಮ್ಮ ಮಿಲಿಟರಿಯ ನಲವತ್ತೈದು ಜನಗಳು ಕಾಣದಾಗಿ ಸಿಕ್ಕಾಪಟ್ಟೆ ಚಿಂದಿ ಚಿಂದಾಗಿ ಉಡಾಯಿಸ್ಕೊಂಡು, ಆವಾಗ ಈ ಸರ್ಕಾರ ಏನ್ ಮಾಡ್ತಾ ಇತ್ತು? ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಏನು ಪ್ರಯೋಜನ ಇಲ್ಲ ಸರ್. ಎಲ್ಲ ದಿವಸನೂ ಇದೇ ತರ ನಡೆದ್ರೆ, ಈ ಗಡಿ ಗಡಿಗಳಲ್ಲಿ ಈ ತರ ಹಿಂಸೆಗಳು ಶುರುವಾದ್ರೆ, ಈ ಗುಪ್ತಚರ ಇಲಾಖೆ, ಆಮೇಲೆ ಗೃಹ ಇಲಾಖೆ ಇವೆಲ್ಲ ಯಾಕೆ ಬೇಕು? ಬಿಜೆಪಿ ಅವರು ಏನು ಇನ್ನು ಇನ್ನೂ ಕಣ್ಣು ಮುಚ್ಕೊಂಡಿದ್ದಾರೆ. ಯಾವಾಗ ನೋಡಿದ್ರು ಜಾತಿ ಜಾತಿ ಜಾತಿ. ನಮ್ಮ ಜಾತಿಯಲ್ಲೇ ಈ ಮುಸ್ಲಿಂ ಜಾತಿಯಲ್ಲಿ ಈಗ ತೀರೋದಿದ್ದ ಒಬ್ಬ ಸತ್ತೋದ್ನಲ್ಲ, ಅದನ್ನ ಯಾರು ಹೇಳದಿದ್ದಾರ? ಯಾವ ಮಾಧ್ಯಮದಲ್ಲಿ ನೋಡಿ ಮುಸ್ಲಿಮರು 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 ಏನ್ ಮಾಡಿದ್ದಾರೆ? ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಈ ಪ್ರಕರಣ ಇಡೀ ದೇಶಕ್ಕೆ ಅವಮಾನವಾದಂತಾಗಿದೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಇದಕ್ಕೆ ಭಯೋತ್ಪಾದಕರನ್ನು ಕಂಡಲ್ಲಿ ಗುಂಡಿಟ್ಟು ಕೊಡಬೇಕು. ಯಾಕೆ ಅವ್ರು ಸಿಕ್ಕದಿಲ್ಲ? ಬೇಲಿ ಸುತ್ತ ಇವರು ಇರುವಾಗ, ನಮ್ಮ ರಕ್ಷಣಾ ಇಲಾಖೆ ಎಲ್ಲ ಸುತ್ತ ಸುತ್ತ ಇರುವಾಗ ಯಾಕೆ ಸಿಗ್ತಾ ಇಲ್ಲ ಇವರು? ಇವ್ರನ್ನ ಗುಂಡಿಕ್ಕಿ ಕೊಲ್ಬೇಕು, ಯಾರನ್ನು ಬಿಡಬಾರ್ದು. ಈ ಭಯೋತ್ಪಾದಕ ನಾಶವಾಗಿ ಹೋಗ್ಬೇಕು. ಆಗ ಮಾತ್ರ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದೆ. ಇದ್ರ ಮುಂದೆ ಜನ ಇರ್ಲಿಲ್ವಾ? ಈಗ ಏನು ಈ ತರ ಆಗ್ತಾ ಇದೆ? ಯಾವಾಗ ನೋಡಿದ್ರು ಭಯೋತ್ಪಾದಕರು ಭಯೋತ್ಪಾದಕರು. ಭಯೋತ್ಪಾದಕರನ್ನು ಕಂಡುಹಿಡಿಯೋಕೆ ಇವ್ರಿಗೆ ಸಾಧ್ಯನೇ ಇಲ್ವಾ? ಬೇಲಿ ಬಂದ ಎರಡು ಜನನ ಗುಂಡಿಟ್ಟುಕೊಂಡು ಇವ್ರು ನಾಲ್ಕು ಜನ ಗುಂಡಿಟ್ಟುಕೊಳ್ಳಕ್ಕಾಗಿಲ್ವಾ? ಅವ್ರು ಸಿಕ್ಲಿಲ್ವಾ? ಆ ಪಾಪದ ಹೆಣ್ಮಕ್ಳಲ್ಲಿ ಕಣ್ಣೀರು ಹಾಕೋದ್ ನೋಡಿದ್ರೆ ಯಾರಿಗೂ ಬೇಜಾರಾಗ್ತದೆ. ಇಂತಹ ದೇಶ ಇಂತಹ ದೇಶದಲ್ಲಿ ನಾವು ಇನ್ನು ಮುಂದೆ ಕೈ ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಎಲ್ಲರೂ ಎದ್ದು ನಿಲ್ಲಬೇಕು, ಎಲ್ಲರೂ ಇದಕ್ಕಾಗಿ ಶ್ರಮ ವಹಿಸಬೇಕು, ಎಲ್ಲರೂ ಜಾಣತನದಿಂದ ಇದನ್ನು ನಿಭಾಯಿಸಬೇಕು. ಯಾವ ಭಯೋತ್ಪಾದಕನಾಗಲಿ, ಯಾವ ಜಾತಿಯವನಾಗಲಿ, ಅವನ ಕಂಡಲ್ಲಿ ಗುಂಡಿಟ್ಟುಕೊಳ್ಬೇಕು, ಯಾರಾದ್ರೂ ಸರಿ.
ನಿನ್ನೆ ನಡೆದ ಕಾಶ್ಮೀರದಲ್ಲಿ ಏನು ಪುಲ್ವಾಮಾ ಅಂತ ಒಂದು ಊರಲ್ಲಿ ಪ್ರವಾಸಿಗರ ಮೇಲೆ ಏನು ಗುಂಡಿನ ದಾಳಿ ಮಾಡಿದ್ದಾರೆ ಭಯೋತ್ಪಾದಕರು, ಅವರಿಗೆ ಈ ಒಂದು ನಮ್ಮ ಸರ್ಕಾರ ಅವರಿಗೆ ಯಾವ ತರ ಶಿಕ್ಷೆ ಕೊಡಬೇಕು, ಅವ್ರಿಗೆ ಯಾವ ತರ ಹಿಡಿಬೇಕು, ಭಯೋತ್ಪಾದಕ ಯಾ ಭಯೋತ್ಪಾದಕರನ್ನ ಯಾವ ತರ ಮಟ್ಟ ಹಾಕ್ಬೇಕು, ಯಾವ ತರ ಇದು ದೇಶದಿಂದ ಭಯೋತ್ಪಾದಕ ಇಲ್ದಂಗ್ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದು ನಿರ್ಣಯ ಮಾಡಬೇಕಾಗತ್ತೆ. ಇದೇ ರೀತಿ ಮುಂದುವರೆದ್ರೆ ಬೇರೆ ರೀತಿ ಪರಿಣಾಮ ಆಗತ್ತೆ ಅಂತ ಒಂದು ಎಚ್ಚರಿಕೆ ಕೊಡ್ಬೇಕು ಅವರಿಗೆ.
ಇವತ್ತಿನ ದಿನಗಳಲ್ಲಿ ಇವತ್ತು ನಾವಿಲ್ಲಿ ಒಂದು ಸ್ಟ್ರೈಕಿಗೆ ಬಂದಿದ್ದೀವಿ ಅಂತಂದ್ರೆ, ಒಂದು ಇವತ್ತೇನು ನಮ್ಮ ಕರ್ನಾಟಕದ ಜನ ಆಗಿರ್ಬೋದು ಇವತ್ತು ಅಲ್ಲಿ ತೀರೋಗಿದ್ದಾರೆ, ಹಾಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ, ನಮ್ಮ ನಾಡು ಬುದ್ಧ ಹುಟ್ಟಿದ ನಾಡು, ಬುದ್ಧ ಹುಟ್ಟಿದ ನಾಡಲ್ಲಿ ಯಾವತ್ತು ಶಾಂತಿ ಕಾಪಾಡಬೇಕು. ಶಾಂತಿ ವಿರುದ್ಧವಾಗಿ ಇವರು ಮಾಡ್ತಾರೆ ಅನ್ನಂಗಿದ್ರೆ ಅವ್ರು ಯಾರೇ ಆಗಿರ್ಲಿ, ಯಾವ ಜಾತಿ ಆಗ್ಲಿ, ಯಾವುದೇ ಧರ್ಮದವರೇ ಆಗಿರ್ಲಿ, ಅವ್ರನ್ನ ಹಿಡಿದು ಬಂಧಿಸಿ ಅವ್ರನ್ನ ಗುಂಡಿಗೆ ಕೊಲ್ಬೇಕು.
ಬಲೋ ಭಾರತ್ ಮಾತಕ್ಕೆ ವಂದೇ ಮಾತರಂ, ಜೈ ಭಾರತ್ ಮಾತೆ. ಇವತ್ತು ಇಡೀ ನಮ್ಮ ಭಾರತ ದೇಶದ ನಾವೇನು ಭಾರತಾಂಬೆ ಮಕ್ಕಳಿದ್ದೀವಿ, ನಾವೆಲ್ಲ ತುಂಬಾ ದುಃಖಿತರಾಗಿದ್ದೀವಿ. ಇವತ್ತು ಕಾಶ್ಮೀರದಲ್ಲಿ ಬಹಳ ಶಾಂತಿಯುತವಾದ ವಾತಾವರಣ ಇದೆ ಅಂತ ಹೇಳಿ ಎಲ್ಲ ಪ್ರವಾಸಕ್ಕೆ ಹೋಗಿದವರು ನಮ್ಮ ಕರ್ನಾಟಕದವರೇ ಮೂವರು ಇವತ್ತು ಪ್ರಾಣವನ್ನು ತೆತ್ತಿದ್ದಾರೆ. ಬಹಳ ದುಃಖ ಆಗ್ತಾ ಇದೆ. ನಾವು ಈ ಭಾರತ ದೇಶದ ಬುದ್ಧ, ಬಸವ, ಅಂಬೇಡ್ಕರ್ ಅವನ್ನ ಒಳಗೊಂಡಂತೆ ನಾವೆಲ್ಲ ಅವ್ರನ್ನ ಪಾಲಿಸ್ತಕ್ಕಂಥ ಇಲ್ಲಿ ಇವತ್ತು ನೋಡ್ತಾ ಇದೀವಿ. ಸಕಲೇಶ್ಪುರದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಏನಿದ್ದಾರೆ ಎಲ್ಲ ನಾವು ಅವರ ಅನುಯಾಯಿಗಳು ಆಗಿದ್ದೀವಿ. ನಾವು ದೇಶದಲ್ಲಿ ಶಾಂತಿಯುತವಾಗಿ ನೆಲೆ ತೋರ್ಬೇಕು, ಎಲ್ಲ ಶಾಂತಿಯುತವಾಗಿ ಬದುಕಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಇವತ್ತೇನು ಆ ಮೂವರು ನಮ್ಮ ಕರ್ನಾಟಕದವರು, ಒಟ್ಟಾರೆ ನಮ್ಮ ದೇಶದವರು ಒಂದು ಇಪ್ಪತ್ತೇಳು ಜನ ಇವತ್ತು ಹತ್ಯೆಗೀಡಾಗಿದ್ದಾರೆ. ಬಹಳ ದುಃಖಕರ ವಿಚಾರ. ಮುಂದೆ ಈ ತರ ನಡಿಬಾರ್ದು. ಇದು ಯಾರು ವೈಫಲ್ಯ ಅನ್ನೋಕ್ಕಿಂತಲೂ ದೇಶದ ಭದ್ರತೆ ಇನ್ನು ಸುಭದ್ರವಾಗಬೇಕು. ನಾವೆಲ್ಲ ಭಾರತಾಂಬೆಯ ಮಕ್ಕಳು ದೇಶಕ್ಕೋಸ್ಕರ ಯಾವುದೇ ವಿಚಾರ ದೇಶದಲ್ಲಿ ಇಂಥ ಅನ್ಯಾಯಗಳು ಹತ್ಯೆಗಳು ಆದಾಗ ನಾವೆಲ್ಲ ಇದ್ರ ವಿರುದ್ಧವಾಗಿ ಯಾವುದೇ ಕ್ಷಣದಲ್ಲೂ ನಾವು ನಿಲ್ತೀವಿ. ನಾವೆಲ್ಲ ಭಾರತಾಂಬೆಯ ಮಕ್ಕಳು ಅಂತ ಹೇಳಿ ನಮ್ಮ ಭಾರತದಲ್ಲಿ ಇವತ್ತೇನು ಅವರು ಹತ್ಯೆ ಆಗಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಲಿ, ಅವ್ರ ದುಃಖವನ್ನು ಭರಿಸುವ ಶಕ್ತಿ ಕೊಡ್ಲಿ ಭಗವಂತ ಅಂತ ಹೇಳಿ ಬಹಳ ಬೇಜಾರಾಗ್ತಾ ಇದೆ. ಇನ್ನು ಮುಂದೆ ಇಂಥ ಘಟನೆ ನಡಿಬಾರ್ದು ಅಂತ ಹೇಳಿ ನಾನಾರು ಭಾವಿಸ್.
ಕಾಶ್ಮೀರದ ಘಟನೆ ಆ, ನಮ್ಮ ಸಮುದಾಯನೇ ಬೆಚ್ಚಿ ಬೀಳಿಸ್ತಾ ಇದೆ. ಆ, ಹೆಚ್ಚಾಗಿ ಮುಸಲ್ಮಾನರ ಸಮುದಾಯನೇ ಬೆಚ್ಚಿ ಬೀಳಿಸ್ತಾ ಇದೆ. ಯಾಕೆಂತಂದ್ರೆ ಇಂತಹ ಘಟನೆ ಆ, ತುಂಬಾ ಕ್ರೌರ್ಯ, ತುಂಬಾ ಕ್ರೌರ್ಯ. ಅವರ ಮನಸ್ಥಿತಿ ಎಷ್ಟು ಕ್ರೌರ್ಯ ಇದೆ ಅಂತಂದ್ರೆ, ಅವರು ಶಿವಮೊಗ್ಗದ ಆ ದಂಪತಿಗಳನ್ನ ನೋಡಿ ತುಂಬಾ ನನಗೆ ಬೇಜಾರಾಯ್ತು. ಇದನ್ನ ನಾವು ಖಂಡಿಸ್ಬಿಟ್ಟು ಇವತ್ತು ನಾವು ಅಲ್ಲಿಂದ ಆ ಕ್ಯಾಂಡಲ್ ಮೆರವಣಿಗೆ, ಶಾಂತಿಯುತ ಮೆರವಣಿಗೆ ಮಾಡಿಸ್ಕೊಂಡ್ ಬಂದ್ವಿ. ಇದರ ಅರ್ಥ ಏನು ಅಂತಂದ್ರೆ, ಭಯೋತ್ಪಾದಕರ ವಿರುದ್ಧ ನಾವು ಹೋರಾಟ ನಡೆಸ್ತಾ ಇದ್ದೀವಿ, ಇನ್ನೂ ನಡೆಸ್ತೀವಿ. ಈ ಹೋರಾಟ ಯಾವಾಗ್ಲೂ ನಿರಂತರ ಮುಂದುವರಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ದಾಳಿಯಲ್ಲಿ ಇಪ್ಪತ್ತೇಳು ಜನ ತೀರೋಗಿದ್ದಾರೆ. ಅವರ ಕುಟುಂಬದವರು ಈಗ ಮೊನ್ನೆ ತಾನೇ ಈಗ ಅಪ್ಪ ಮಗ ಸೆಕೆಂಡ್ ಪಿ ಯು ಸಿ ಮುಗಿಸ್ತಾ ಅವ್ರ ತಂದೆ ಅವ್ರ ಸೆಕೆಂಡ್ ಪಿ ಯು ಸಿ ಮುಗಿಸ್ ಮುಗಿಸ್ತಾ ಅಂತ ಅಂದ್ಬಿಟ್ಟು ತಂದೆ ತಾಯಿಗಳು ಖುಷಿಯಿಂದ ಕಾಶ್ಮೀರಕ್ಕೆ ಅಲ್ಲಿ ಒಂದು ಪ್ರಕೃತಿನ ಸವಿಯಕ್ ಹೋಗ್ತಾರೆ. ಅದೇ ಟೈಮಲ್ಲಿ ಉಗ್ರರ ದಾಳಿಯಿಂದ ಆ ಹುಡುಗನಪ್ಪ ತೀರೋಗ್ತಾರೆ. ಮತ್ತೆ ಏಪ್ರಿಲ್ ಹದಿನಾರರಂದು ಮದುವೆ ಆದಂತಹ ಹೊಸದಾಗಿ ವಿವಾಹವಾದಂತಹ ನವೀನ್ ಕೂಡ ಹತ್ಯೆ ಆಗ್ತಾರೆ. ಅದನ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಅವರ ಕುಟುಂಬದವರಿಗೆ ಆ ದುಃಖ ಭರಿಸುವ ಶಕ್ತಿ ಭಗವಂತ ನೀಡ್ಲಿ. ಮತ್ತೆ ಇವ್ರು ಯಾರು ಉಗ್ರರು ಇವ್ರು ಹತ್ಯೆ ಮಾಡಿದ್ರು ಅವರಿಗೆ ತಕ್ಕವಾದ ಶಿಕ್ಷೆನ ಸರ್ಕಾರ ನೀಡ್ಲಿ ಅಂತ ಕೇಳ್ತಾರೆ.
ನಾವು ಏನೀಗ ನಿನ್ನೆ ನಡೆದಂತ ಭಯೋತ್ಪಾದಕ ದಾಳಿಯನ್ನು ಖಂಡಿಸ್ತೀವಿ. ಇದು ತುಂಬಾ ದೇಶಕ್ಕೆ ಒಂದು ಮ- ಮಾರಕ ಆಗಿದೆ. ಇದು ಭಯೋತ್ಪಾದಕರು ಅಂದ್ರೆ ಯಾವ ಜಾತಿ ಧರ್ಮ ಅಂತ ಯಾವ್ದನ್ನು ನೋಡ್ದಲೆ ಅವರು ಕೊಂದು ಹಾಕ್ತಾ ಇದ್ದಾರೆ. ಎಷ್ಟೋ ಜನ ಮಕ್ಕಳು ಅನಾಥರಾಗಿದ್ದಾರೆ, ಎಷ್ಟೋ ಫ್ಯಾಮಿಲಿಗಳು ಅನಾಥರಾಗಿದ್ದಾವೆ. ಇದನ್ನ ನಾವು ಖಂಡಿಸ್ತೀವಿ. ಇದನ್ನ ಕೇಂದ್ರ ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸಿ ಭಯೋತ್ಪಾದಕರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಅವ್ರನ್ನ ಕಂಡುಹಿಡಿಬೇಕು ಅಂತ ನಾನು ಮಾಡ್ತೀನಿ.
ಮನುಷ್ಯನ್ನ ಕೊಲ್ಲಿಕ್ಕೆ ಯಾವುದೇ ಒಂದು ಧರ್ಮ ಹೇಳಿಲ್ಲ. ಯಾರು ಹೇಳ್ಕೊಟ್ಟಿದ್ದಾರೆ ಒಬ್ಬ ಮನುಷ್ಯನ್ನ ಕೊಲ್ಲಿಕ್ಕೆ? ಹುಟ್ಟು ಅನಿವಾರ್ಯ, ಆದ್ರೆ ಸಾವನ್ನ ಅದು ಕೂಡ ಸಾವು ಸ್ವಯುತವಾಗಿ ಬರಬೇಕು. ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ನೈಜ ಸಾವು ಬರೋವರೆಗೂ ಬದುಕಬೇಕು. ಇವರಿಗೆ ಯಾರು ಅಧಿಕಾರ ಕೊಟ್ಟವರು ಗುಂಡಿಟ್ಟು ಹೊಡಿಲಿಕ್ಕೆ? ಮೋದಿ ಅವರಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ, ದಯಮಾಡಿ ಅವರನ್ನ, ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಅವರನ್ನ ಹುಡುಕಿ ಅವರನ್ನ ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿ ಈ ಮೂಲಕ ಆಜ್ಞೆಯನ್ನ ಮಾಡ್ತಾ ಇದ್ದೀವಿ.
ಉಗ್ರಗಾಮಿಗಳಿಗೆ, ಇವತ್ತು ಭಯೋತ್ಪಾದಕರಿಗೆ ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ, ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ಧರ್ಮ ಇಲ್ಲ. ಇವತ್ತು ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ, ಅಲ್ಲಿರ್ತಕ್ಕಂತಹ ಒಂದಷ್ಟು ಮುಸಲ್ಮಾನರು ತಮ್ಮ ಬದುಕನ್ನ ಕಟ್ಕೊಂಡು ಕುದುರೆ ಗಾಡಿ ಕುದುರೆ ಗಾಡಿಯನ್ನ ಓಡಿಸ್ಕೊಂಡು ಇವತ್ತು ಜೀವನವನ್ನ ಮಾಡ್ತಾ ಇದ್ರು. ಅಂತಹ ಒಬ್ಬ ಸೈಯದ್ ಆದಿಲ್ ಅಂತಕ್ಕಂತಹ ಒಬ್ಬ ಕುದುರೆ ಗಾಡಿ ಓಡಿಸ್ತಕ್ಕಂಥವನ್ನು ಕೂಡ ಇವತ್ತು ಉಗ್ರಗಾಮಿಗಳು ಕೊಲ್ತಾರೆ ಅಂತಾದ್ರೆ ಅವರಿಗೆ ಜಾತಿ ಇದೆಯಾ? ಅಲ್ಲಿರ್ತಕ್ಕಂತಹ ಎಲ್ಲರನ್ನು ಕೊಲ್ತಕ್ಕಂತಹ ಪ್ರವೃತ್ತಿ ಇವತ್ತು ಉಗ್ರಗಾಮಿಗಳದ್ದು ಆಗಿದ್ರೆ ಇವತ್ತು ನಾವು ಎಚ್ಚೆತ್ಕೋಬೇಕು. ಉಗ್ರಗಾಮಿಗಳು ಎಲ್ಲಿದ್ದಾರೋ, ಭಯೋತ್ಪಾದಕರು ಎಲ್ಲಿದ್ದಾರೋ ಅವರ ವಿರುದ್ಧ ನಮ್ಮೆಲ್ಲರ ನಮ್ಮ ಖಂಡನೆಯನ್ನ, ಅವರ ವಿರುದ್ಧ ನಾವು ಪ್ರತಿಭಟನೆಯನ್ನ ಇಡೀ ದೇಶದಾದ್ಯಂತ ಇವತ್ತು ಮಾಡ್ತಾ ಇದ್ದೇವೆ.
ಈ ಭಾರತ ದೇಶಕ್ಕೆ ಒಂಥರ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಎಲ್ಲ ಈ ಭಾರತದ ಈ ಭಾರತ ದೇಶದ ಭಾರತ ತಾಯಿ ಮಡಿಲಲ್ಲಿ ನಾವೆಲ್ಲರೂ ಕೂಡ ಎಲ್ಲ ವರ್ಗದ ಎಲ್ಲ ಧರ್ಮದವರು ಕೂಡ ನಾವು ಶಾಂತಿಯುತೆಯಿಂದ ನಾವು ಹಿಂದೆ ಹಿಂದೆ ಕೂಡ ಬಾಳ್ಕೊಂಡು ಬರ್ತಾ ಇದ್ವಿ. ಪ್ರತಿಭಟನೆ ಮಾಡಿ ನಾವು ಇದ್ದೀವಿ, ಈ ದೇಶನ ಕಾಪಾಡ್ಲಿಕ್ಕೆ, ನಾವು ಈ ದೇಶನ ಮುಂದುವರ್ಸ್ಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಿದ್ದೀವಿ ಅಂತ ಹೇಳಿ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ನಾವು ಕೂಗ್ಬೇಕಾಗ್ತದೆ. ಇಲ್ಲ ಅಂದ್ರೆ ಕೆಲವರು ಯಾರು ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಅಥವಾ ಬೇರೆ ದೇಶದಿಂದ ಬಂದು ನಮ್ಮ ದೇಶನ ಹಾಳು ಮಾಡ್ಲಿಕ್ಕೆ ಇವತ್ತು ಸಂಚಿನ ರೂಪಿಸುವಂತ ಕೆಲಸನ ಪ್ರಾರಂಭ ಮಾಡಿದ್ದಾರೆ.
ಈ ಭಯೋತ್ಪಾದಕರು.